Welcome to my YouTube channel TD Talapady vlogs. ವೀಕ್ಷಕರೇ, ಇವತ್ತು ಕಂಡಬಟ್ಟೆ ಕೆಲಸ ಉಂಟು. ಮೇಲೊಂದು ನಾಯಿ ಮರಿ ಕೂಗ್ತಾ ಉಂಟು. ಅಲ್ಲಿ ಒಂದು ನೋಡಿ, ಓ ಅಲ್ಲಿ ಮೇಲೆ ಗುಡ್ಡದಲ್ಲಿ
ಅಪ್ಪ, ನಾಯಿ ಮಾರಿ ತಗೊಂಡು ಬರುವ.
ಅದೊಂದು ಪೊದರಲ್ಲಿ ಮರಿ ಇಟ್ಟಿದೆ, ಕಾಣ್ಬೇಕು. ಹಾಗೆ ಮಳೆಗೆಲ್ಲ ಒದ್ದೆ ಆಗ್ತಾನೆ ಉಂಟು. ಎರಡು ಮೂರು ಮರಿ ಉಂಟೇನು, ಅಲ್ಲಿಗೆ ಹೋಗ್ಲಿಕ್ಕೇನೆ ಆಗುದಿಲ್ಲ ಆ ಪ್ಲೇಸಿಗೆ. ನೋಡಿ, ಕಲ್ಲಿನ ಎಡೆಯಲ್ಲಿ ಎಲ್ಲ ಇಟ್ಟಿರ್ಬೇಕು.
ಓಯ್ ಅಪ್ಪ.
ತಾಯಿಗೆ ಸಮೇತ ಹೋಗ್ಲಿಕ್ಕೆ ಆಗುದಿಲ್ಲ, ಆ ಥರ ಆಗ್ತಾ ಉಂಟು. 3 ದಿನದಿಂದ ಕೂಗ್ತಾ ಉಂಟು, ನಮಗೆ ಸಹ ಹೋಗ್ಲಿಕ್ಕೆ ಆಗುದಿಲ್ಲ. ನೋಡುವ ವೀಕ್ಷಕರೇ, ಇವತ್ತಿನ Vlog ಏನೆಲ್ಲ ಉಂಟು ಅಂತೇಳಿ ನೋಡುವ. ನೋಡಿ ವೀಕ್ಷಕರೇ, ಮತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಯಾರಾದರೂ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವತ್ತು ಮಳೆ ಸ್ವಲ್ಪ ಕಡಿಮೆಯಾಗಿದೆ. ವಾತಾವರಣ ಬಹಳಷ್ಟು ಒಂದು ಕ್ಲೀನಾಗಿ ಕಾಣ್ತಾ ಉಂಟು. ನೋಡಿ, ಆಕಾಶ ಎಲ್ಲ ಕ್ಲೀನ್ ಆಗಿದೆ. ಇವತ್ತು ಒಂದು ಮಳೆಯ ಹನಿ ಕೂಡ ಕಾಣುವುದಿಲ್ಲ. ನೋಡಿ, ನಮ್ಮ ಕೃಷಿ ಎಲ್ಲ ಆಗಿ ಮುಗಿಯಿತು. ಇನ್ನು ಇದನ್ನು ತೆಗೆದು ಹೊಸತು ಬೇರೆ ನೆಡಬೇಕಷ್ಟೇ. ನೋಡಿ, ಎಲ್ಲ ಹಸಿರು ಹಸಿರಾಗಿ ಉಂಟೆಲ್ಲ. ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಹಾಗಾಗಿ ನಮ್ಮ ಗಿಡಗಳೆಲ್ಲ ನೋಡಿ, ಮೊದಲೆಲ್ಲ ಒಂದು ರಾಶಿ ಹೂವು ಆಗ್ತಿತ್ತು, ಈಗ ಮಳೆ ಬಂದ ನಂತರ ಹೂವೆಲ್ಲ ಕಡಿಮೆ ಕಡಿಮೆ ಆಗ್ತಾ ಬಂತು. ನೋಡಿ, ಎಲ್ಲ ಗಿಡಗಳೆಲ್ಲ ನೋಡಿ. ಇದು ನಮ್ಮ ಎದುರು ಕಡೆಯ, ಇಲ್ಲಿ ಗಾಡಿಯೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ಕೆಸರು ಫುಲ್ಲು ತಾರ್ತಿತ್ತು. ಈಗ ಸ್ವಲ್ಪ ಒಣಗಿ ಇವತ್ತು ಸ್ವಲ್ಪ ಗಟ್ಟಿಯಾಗಿದೆ. ಆದರೆ ಸಹ ಬೈಕ್ ಮಾತ್ರ ಹೋಗ್ಬೋದು, ಬೇರೆ ಏನು ಹೋಗ್ಲಿಕ್ಕೆ ಆಗುದಿಲ್ಲ. ಮಹಾನ್ ಬಾಬಾ, ಇದು ಏನು ಅಂತ ಗೊತ್ತಾಯ್ತಾ? ಇದು ನಾವು ಕೆಸರಿನಲ್ಲಿ ಗಾಡಿ ಮಿನಿ ಬಾಕಿ ಆದರೆ ಇದನ್ನು ಲೈನಿಗಿಟ್ಟು ಇದರ ಮೇಲಿಂದ ಹೋಗುದು ಅಂತೇಳಿ ಮೊನ್ನೆ ರೆಡಿ ಮಾಡಿದ್ದು. ರೆಡಿ ಮಾಡಿ ಒಂದು ಸರ್ತಿ ಸಹ ಕೊಂಡೋಗ್ಲಿಕ್ಕೆ ಆಗಲಿಲ್ಲ. ಕಾರ್ ಒಂದು ಸರ್ತಿ ಕೊಂಡೋಯ್ತು, ಅದು ಸಮೇತ ಇದರಲ್ಲಿ ಹೋಗಲಿಲ್ಲ, ಇಡೀ ಚಕ್ರವೇ ತಿರುಗುತ್ತಿತ್ತು.
ಇದು ನಾವು ಪಚ್ಚಾಜೆಗೆ ಹೋಗಿರುವಾಗ ಬೆಳಿಗ್ಗೆ ಎದ್ದು ಹೊರಗೆ ಬಂದು ನೋಡುವಾಗ ಸೂಪರ್ ಸೀನರಿ ಕಾಣ್ತಾ ಉಂಟು ಬೆಳಿಗ್ಗೆ ಬೆಳಿಗ್ಗೆ. ಹಾಗಾಗಿ Video ಮಾಡುವಂತಾಯಿತು. ನೋಡಿ, ಇದು ಬೆಳಿಗ್ಗೆ ಎಲ್ಲ ಮಳೆ ಬಂದೆಲ್ಲ ಅಂಗಲೆಲ್ಲ ಫುಲ್ ಒದ್ದೆ ಆಗಿದೆ. ಎಲ್ಲ ಮಳೆ ಬರ್ತಾನೆ ಉಂಟು ಹೇಳುವ. ನೋಡಿ, ಇದು ಅವರದ್ದು ನಾಯಿ, ಹೀರೋ ಹೀರೋ ಅಂತೆ, ಭಾರಿ ಚಂದದ ನಾಯಿ.
ಬರಚ್ಚು ಬರಚ್ಚು ಬರಚ್ಚು, ಯಾವ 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 ಯಾವ.
ಕೃಷ್ಣ ಕುಟೀರ. ನೋಡಿ, ಇಲ್ಲಿ ಒಂದು ಈ ಎತ್ತರ ಪ್ರದೇಶದಲ್ಲಿ ಇರುದು ಮನೆ ಇದು. ಹಾಗೆ ಕೆಳಗೆಲ್ಲ ಫುಲ್ಲು ಡೌನ್ ಆಗಿ ಉಂಟು. ಹಾಗೆ ಸೀನರಿ ಸೂಪರ್. ನೋಡಿ, ಇದೊಂದು ನೋಡಿ, ಇಲ್ಲಿ ಫುಲ್ಲು ಹೊಗೆ ಒಂದಾಗಿ ಬರ್ತಾ ಇತ್ತು ನಾನು ಎದ್ದು ಹೊರಗೆ ಬರುವಾಗ. ನಮಗೆ ಇವತ್ತೊಂದು ಸೋಲಾರ್ ಫಿಟ್ ಮಾಡಲಿಕ್ಕೆ ಉಂಟು, ತುಂಬ ಕೆಲಸ ಉಂಟು. ನೋಡಿ, ಇದಕ್ಕೆ ತಂದಂಥ ಪೈಪುಗಳೆಲ್ಲ, ಇದು ಕಂಬ ಎಲ್ಲ ರೆಡಿ ಆಗಿದೆ, ಪೈಂಟ್ ಎಲ್ಲ ಕೊಟ್ಟಾಗಿದೆ. ಈಗ ನೋಡಿ, ಇಲ್ಲಿ ಫಿಕ್ಸ್ ಮಾಡುದು ಅಂತ ಅದರದ್ದು ಒಂದು ಪೊಸಿಷನ್ ಮೇಲೆ ಭಾಗದ ಇಲ್ಲಿ ಇಟ್ಟಿದ್ದೇವೆ. ನೋಡಿ, ಎಲ್ಲ ಗುಂಡಿ ಎಲ್ಲ ತೋಡಿ ಆಗಿದೆ. ಇನ್ನು ಅದನ್ನು ಫಿಕ್ಸ್ ಮಾಡಬೇಕಷ್ಟೇ. ಸಾಕು ಸಾಕಾಯಿತು ಕೆಲಸ ಮಾಡಿ ಅದರದ್ದು. ನೋಡಿ, ಎಷ್ಟು ಆಳ ತನಕ ಗುಂಡಿ ತೆಗೆದಿವೆ ಅಂತೇಳಿ. ನೋಡಿ, ಇಲ್ಲಿ ಒಂದು ತೆಗೆಯುವಾಗ ದೊಡ್ಡ ಕಲ್ಲು ಸಿಕ್ಕಿತು, ಅದನ್ನು ಎಬ್ಬಿಸಿ ಆದ ನಂತರ ಅದರೊಳಗೆ ಇನ್ನೊಂದು ಕಲ್ಲು, ಅದೆಲ್ಲ ತೆಗೆದು ತೆಗೆದು ಸಾಕಾಗಿ ಹೋಯಿತು. ನೋಡಿ, ಇದು ಸೊಂದು ಎಷ್ಟು ದೊಡ್ಡ ಆಳದಲ್ಲಿ ತೆಗೆದಿದೆ. ನೋಡಿ, ಇದೊಂದು ಒಟ್ಟಿಗೆ 4 ಗುಂಡಿ ತೆಗೆದು ಈ 4 ಕಂಬದಲ್ಲಿ ನಿಲ್ಲಿಕ್ಕಿದ್ದು ಪಿಲ್ಲರ್ ಮಾಡಿ ಸಿಮೆಂಟ್ ಕಾಂಕ್ರೀಟ್ ಎಲ್ಲ ಹಾಕ್ಲಿಕ್ಕೆ. ನೋಡಿ, ಹಾರೆಯಲ್ಲಿ ಕೈ ಹಿಡಿಲಿಕ್ಕೆ ಆಗುದಿಲ್ಲ, ಕೆಸರು ಹಿಡಿಯುದು ಜಾರುದರಲ್ಲಿ. ಮತ್ತೆ ಜಲ್ಲಿ ಎಲ್ಲ ಹಾಕಿ ಟೈಟ್ ಮಾಡಿ ನಿಲ್ಲಿಸಬೇಕು. ನೋಡಿ, ಪೈಪ್ ಕಲೆಕ್ಷನ್ ಎಲ್ಲ ಮಾಡಿದ್ದು. ಇದು ನಮ್ಮ ಬಚ್ಚಲಿತ್ತು, ಇಲ್ಲಿಂದಾಗಿ ಹೀಗೆ ಬಂದು ಇಲ್ಲಿಗೆ ಹೊರಗೆ ಕಲೆಕ್ಷನ್ ಮಾಡಿದ್ದು. ಇಲ್ಲಿ ಒಂದು ದಂಡೆಯಾಗಿ ಮಾಡಿದ್ದು, ನೀರು ಆಚೆ ಹೋಗೋದಾಗಿ. ನಮ್ಮ ಅಡಿಗೆ ರೆಡಿಯಾಗ್ತಾ ಉಂಟು. ಏನು ಪದಾರ್ಥ ಅಂತ ನೋಡುವ, ಕುದೀತಾ ಉಂಟು.
ಎಂತ ಪದಾರ್ಥವ? ಎಲ್ಲ ಮಿಕ್ಸ್.
ಇದು ಈಗ ನಮ್ಮ 11 ಗಂಟೆಯ ಚಹಾ ರೆಡಿ ಮಾಡ್ತಾ ಇದ್ದಾರೆ. ಬೆಳಿಗ್ಗೆದಾಗಿದೆ 8 ಗಂಟೆಗೆ. ಇದು ನಮ್ಮ ಬೆಕ್ಕು, ಇದಕ್ಕೊಂದು ಎಷ್ಟು ತಿಂಡಿ ಹಾಕಿದ್ರೆ ಸಹ ತಿನ್ನುವುದಿಲ್ಲ. ನೋಡಿ, ಈ ಬೆಕ್ಕು ತಿನ್ನುವುದರಲ್ಲಿ ಶೂರ. ನೋಡಿ, ಅಲ್ಲಿ ಹಾಕಿದ್ದನ್ನು ನೋಡಿ, ಆಯ್ತು, ಹೋಗಿ ತಿಂದು ಸಾಯ್ತು. ಆ ಬೆಕ್ಕಿಗೆ ಒಂದು ಎಷ್ಟು ತಿಂಡಿ ಹಾಕಿದರೆ ಸಹ ತಿನ್ನುವುದಿಲ್ಲ, ಇದು ಎಷ್ಟು ಬೇಕಾದರೆ ಸಹ ತಿಂತದೆ. ನೋಡಿ, ಇದು ಮಳೆಗಾಲದಲ್ಲಿ ನಮ್ಮ ಮನೆ ಕಡೆ ಬರುವಂಥ ದಾರಿ. ನೋಡಿ, ನಾನು ಇವಾಗ MANGALORE ಇಗೆ ಹೋಗಿದ್ದೆ, ಹಾಗೆ ಬರುವಾಗ ಹೋಗುವಾಗ ಎಷ್ಟು ಕಷ್ಟ ಆಗಿದೆ ಅಂತೇಳಿ ನನಗೇನೆ ಗೊತ್ತು. ಈಗ ಬರುವಾಗ ನೋಡಿ, ಇಲ್ಲಿ ನಮ್ಮ ಮನೆಯದು ದಾರಿ ಇಡೀ ನೀರು ಹೋಗಿ ಅಡಿಯಿಂದ ಒಸರು ಅಂತ ಹೇಳ್ತಾರೆ, ಒಸರು ನೀರು ಅಂತ ಹೇಳ್ತಾರೆ, ಅದು ಇಲ್ಲಿಂದ ಬರ್ತದೆ ಅಡಿಯಿಂದ. ಹಾಗೆ ಈ ಬೈಕಿನ ಚಕ್ರ ಉಂಟಲ್ಲ, ಅರ್ಧಕ್ಕೆ ಅರ್ಧ ಅಡಿಯಲ್ಲಿ ಹೋಗ್ತದೆ. ನೋಡಿ, ನಾವಿಲ್ಲಿ ಬೈಕ್ ಕೊಂಡೋಗುವುದೇ ಭಾರಿ ಕಷ್ಟದಲ್ಲಿ. ಫಸ್ಟ್ ಗೇರ್ನಲ್ಲಿ ನಾವಿಲ್ಲಿ ಹೋಗಬೇಕಾಗ್ತದೆ. ನಮಗೆ ಒಂದು ಮಳೆಗಾಲದಲ್ಲಿ ಒಂದು ಇದರದೊಂದು ದೊಡ್ಡ ಸಮಸ್ಯೆಯಾಗಿದೆ. ಏನು ಕೊಂಡೋಗ್ಲಿಕ್ಕೆ ಸಹ ಆಗುದಿಲ್ಲ, ತರಲಿಕ್ಕೆ ಸಹ ಆಗುದಿಲ್ಲ. ಹಾಗೆ ಬೈಕಿನಲ್ಲಿ ಹೋಗುದೇ ಕಷ್ಟದಲ್ಲಿ ಹೋದಾಗೆ. ನೋಡಿ, ಮಳೆ ಜೋರು ಬಂದರೆ ಇಲ್ಲಿ ನೆರೆ ಹೋದಾಗೆ ಫುಲ್ಲು ನೀರು ಹೋಗ್ತದೆ. ನೋಡಿ, ಕಲ್ಲೆಲ್ಲ ಹಾಕಿದ್ರು ಅವರೊಂದು ಮೇಲೆ ಮನೆಯವರು, ಆದರೆ ಸಹ ಅದು ಎಲ್ಲ ಹೋಗಿ ಆಗಿದೆ, ಕೊಚ್ಚಿ ಹೋಗಿದೆ ಮಳೆಗೆ. ನೋಡಿ, ಇಲ್ಲಿ ಅಡಿಯಿಂದ ಒಸರು ಬರುದು. ಈ ಒಸರು ನೀರು ಇಲ್ಲಿ ಬಂದರೆ ಎಂತಾಗ್ತದೆ ಗೊತ್ತುಂಟ? ಈ ಗಾಡಿಯೆಲ್ಲ ಅರ್ಧ ಅರ್ಧ ಕೆಸರಿನೊಳಗೆ ಊತೋಗ್ತದೆ. ನೋಡಿ, ಇಲ್ಲಿ ಈಚೆಂದ ಹೋಗುದು ಈಚೆಂದ ಬರುದು ಅಂತ ಗೊತ್ತಾಗುದಿಲ್ಲ, ಹಾಗೆ ಆಗಿದೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಪಾಚಿ ಸಹ ಹಿಡಿದಿದೆ. ಕಾಲು ಆಚೆ ಈಚೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದರೆ ಕಾಲು ಸಹ ಜಾರ್ತದೆ, ಬೈಕ್ ಸಹ ಅಡ್ಡ ಬೀಳ್ತದೆ, ಹಾಗೆ ಆಗಿದೆ. ನೋಡಿ, ಇಲ್ಲಿ ನೋಡಿ, ಇಲ್ಲಿ ಎಲ್ಲಿಂದ ಹೋಗುದು ಅಂತಲೇ ಗೊತ್ತಾಗುದಿಲ್ಲ, ಆ ಥರ ಆಗಿದೆ ದಾರಿಲಿ. ಇಲ್ಲಿ ಸೈಡಿನಿಂದ ಸ್ವಲ್ಪ ದಾರಿ ಉಂಟು, ಆಚೆಯಿಂದ ಹೋಗುವಂತ. ಹಾಗೆ ಮೊನ್ನೆ ಹೋದೆ, ಮೊನ್ನೆ ಹೋಗುವಾಗ ಹಿಂದೆ ಚಕ್ರ ಫುಲ್ಲು ಅರ್ಧಕ್ಕೆ ಅರ್ಧ ಒಳಗೆ ಹೋಗಿ ಆಗಿದೆ. ಮತ್ತೆ ಅದನ್ನು ಎತ್ತಲಿಕ್ಕೆ ಭಾರಿ ಕಷ್ಟ ಆಗಿದೆ. ಹಾಗೆ ಈಗ ಅದು ಹೋಗ್ತದೆ ಇಲ್ಲ ಅಂತ ನೋಡುದು. ಏನೋ ಪುಣ್ಯಕ್ಕೆ ಹೋಯಿತು, ಇಲ್ಲದಿದ್ದರೆ ಅಲ್ಲೇ ಬಾಕಿ. ಇದು ನಮ್ಮದೊಂದು ಮಳೆಗಾಲದಲ್ಲಿ ನಮಗೆ ಯಾವಾಗಲೂ ಈ ಸಮಸ್ಯೆ ಒಂದು ಇದ್ದದ್ದೇ. ನೋಡಿ, ಅಲ್ಲಿಂದ ನಂತರ ಫುಲ್ಲು ನೀರು, ದಾರಿಯಲ್ಲೆಲ್ಲ ಫುಲ್ಲು ನೀರು. ಅಂತೂ ಇಂತೂ ಹೇಗೆ ಆದರೂ ನಾನು MANGALOREಗೆ ಹೋಗಿ ಬಂದು ಈಗ ಮನೆಗೆ ಮುಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ಈ Vlog. ಇವಾಗ ನಾನು ನಮ್ಮ ಈ Vlog ಎಂಡ್ ಮಾಡ್ತಿದ್ದೇನೆ. ಹೇಗೆ ಆದರೂ ಬಂದು ಈಗ ನಾನು ಮನೆ ತಲುಪಿದೆ.